ರಾಜ್ಯದಲ್ಲಿ ಅಕ್ರಮ ಬಾಂಗ್ಲಾದೇಶಿಗರು ವಾಸ ಮಾಡ್ತಿದ್ದಾರೆ ಅನ್ನೋ ದೊಡ್ಡ ಸುದ್ದಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ಮಂಗಳೂರಿನಲ್ಲಿ ಬಿಹಾರ ಮೂಲದ ವಲಸೆ ಕಾರ್ಮಿಕನನ್ನ ಹಿಡಿದು ಥಳಿಸಲಾಯ್ತು. ಬೆಂಗಳೂರಿನಲ್ಲೂ ಈ ತರದ್ ನಡೀತಿದೆ. ಈಗ ಬೆಂಗಳೂರು ಪೊಲೀಸರು ಮತ್ತು ಪೊಲೀಸ್ ಇಲಾಖೆ ಇದನ್ನ ಒಬ್ಬ ವ್ಯಕ್ತಿಗೆ ಔಟ್ಸೋರ್ಸ್ ಮಾಡಿದ್ಯಾ ಅಕ್ರಮ ಬಾಂಗ್ಲಾದೇಶಿ ಪ್ರಜೆಗಳನ್ನ ಪತ್ತೆ ಹಚ್ಚೋದಕ್ಕೆ ಅನ್ನೋ ಒಂದು ಪ್ರಶ್ನೆ ಇದೆ, ಅನುಮಾನ ಮೂಡಿದೆ. ಇದಕ್ಕೆ ಕಾರಣ ಆಗಿರೋದು ಕೊಲೆ ಆರೋಪಿ ಮತ್ತು ಇತರ ಅನೇಕ ಪ್ರಕರಣಗಳಲ್ಲಿ ಜೈಲನ್ನು ಸೇರಿದಂತೆ ಪ್ರಕರಣಗಳನ್ನ ಎದುರಿಸ್ತಾ ಇರುವ ಸ್ವಯಂ ಘೋಷಿತ ಗೋರಕ್ಷಕ ಅಂತ ಕರೆದುಕೊಳ್ಳೋ ಪುನೀತ್ ಕೆರೆಹಳ್ಳಿ ಮತ್ತು ಅವರ ಸಹಚರರು ರಾತ್ರಿ ವೇಳೆಗೆ ಎಲ್ಲೆಲ್ಲಿ ಕಾರ್ಮಿಕರಿದ್ದಾರೆ, ಅದರಲ್ಲೂ ವಲಸೆ ಕಾರ್ಮಿಕರಿದ್ದಾರೆ, ಅವರ ಮನೆಗಳಿಗೆ ನುಗ್ಗಿ ಅವರಿಗೆ ಬೆದರಿಕೆ ಹಾಕೋದು, ಅವರ ದಾಖಲಾತಿಗಳನ್ನ ಪರಿಶೀಲನೆ ನಡೆಸೋದು, ಅವರಿಗೆ ಬೆದರಿಕೆ ಹಾಕೋದು, ಈ ಕೃತ್ಯಗಳನ್ನ ಕಳೆದ ಹಲವಾರು ದಿನಗಳಿಂದ ಮಾಡ್ತಾ ಆತನ ಸಾಮಾಜಿಕ ಖಾತೆಗಳಲ್ಲಿ ಅದನ್ನ ಹಾಕೊಳ್ತಾ ಇದ್ರು ಕೂಡ ಪೊಲೀಸರು ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತ ಅಂದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ? ಬೆಂಗಳೂರು ಪೊಲೀಸರು, ಗೃಹ ಸಚಿವಾಲಯ, ಗೃಹ ಮಂತ್ರಿಗಳು ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನ ಇಟ್ಕೊಂಡು ರಾಜ್ಯದ ಜನ ಈಗ ಉತ್ತರವನ್ನ ಕೇಳ್ತಾ ಇದ್ದಾರೆ. ಇದರ ಜೊತೆಗೆ ಹೇಟ್ ಸ್ಪೀಚ್ ನ ವಿರೋಧ ಮಾಡುವ ಒಂದು ಸಂಘಟನೆ ಕೂಡ ಡಿಜಿಪಿಗೆ ಪತ್ರವನ್ನ ಬರೆದಿದೆ. ಈ ಕುರಿತಂತೆ ಒಂದು ಪ್ರಕರಣವನ್ನ ದಾಖಲಿಸಿ ಕ್ರಮವನ್ನ ತೆಗೆದುಕೊಳ್ಳಿ ಅಂತ. ಯಾಕಿಷ್ಟು ಲೀನಿಯನ್ ಸಿಕ್ಕಿದೆ, ಕಾನೂನು ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ? ಮತ್ತು ಈ ತರದ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಅಕ್ರಮವಾಗಿ ನೆಲೆಸಿದ್ರು ಕೂಡ ಅದನ್ನ ಪತ್ತೆ ಹಚ್ಚೋದಕ್ಕೆ, ಅವರನ್ನ ಗಡಿಪಾರು ಮಾಡೋದಕ್ಕೆ ಕಾನೂನು ನಿಯಮಗಳಿದೆ. ಆ ನಿಯಮಗಳ ಅನುಸಾರವಾಗಿ ಸಂಬಂಧಪಟ್ಟಂತ ಇಲಾಖೆ ಮತ್ತು ಪೊಲೀಸ್ ಕೆಲಸವನ್ನ ಮಾಡ್ಬೇಕಾಗತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಹೋಗಿ ಅದನ್ನ ಮಾಡೋ ಹಾಗಿಲ್ಲ, ಅದು ಕಾನೂನಿಗೆ ವಿರುದ್ಧವಾಗಿತ್ತು. ಕಾನೂನು ವಿರುದ್ಧ ಕ್ರಮಗಳನ್ನ ಮಾಡಿ ಅದನ್ನ ಪ್ರಚಾರಕ್ಕಾಗಿ ಖಾತೆಗಳಲ್ಲಿ ಹಾಕೊಳ್ತಾ ಇದ್ರು ಕೂಡ ಪೊಲೀಸ್ ಇಲಾಖೆ ಮೌನವಾಗಿ ಕೂತಿದೆ ಅಂತಂದ್ರೆ ಇದು ಏನನ್ನ ಸೂಚಿಸುತ್ತೆ ಅನ್ನೋ ಪ್ರಶ್ನೆ ಇದೆ. ಈ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ವಕೀಲರು ಮತ್ತು ಹೋರಾಟಗಾರರಾಗಿರುವ ವಿನಯ್ ಶ್ರೀನಿವಾಸ್ ಅವರಿದ್ದಾರೆ. ವಿನಯ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ವಿನಯ್ ಅವರೇ, ಒಂದೇ ತರ ಪ್ರಕರಣಗಳು, ಒಂದು ಮಂಗಳೂರಿನಲ್ಲಿ ಈ ತರದ್ದಾಗತ್ತೆ, ಒಬ್ಬ ವ್ಯಕ್ತಿಯನ್ನ ಹಿಡಿದು ಥಳಿಸ್ತಾರೆ, ತಕ್ಷಣ ಅಲ್ಲಿನ ಪೊಲೀಸ್ ಕಮಿಷನರ್ ಮತ್ತು ಇಲಾಖೆ ಕಾರ್ಯಪ್ರವೃತ್ತವಾಗತ್ತೆ, ಬಹಿರಂಗವಾಗಿ ಅವರು ಎಚ್ಚರಿಕೆ ಕೊಡ್ತಾರೆ, ಯಾರೇ ಇದನ್ನ ಮಾಡಿದ್ರು ನಾವು ಕ್ರಮ ತಗೋತೀವಿ ಅಂತ, ಯಾರು ಹಲ್ಲೆ ಮಾಡಿರ್ತಾರೆ ಬಂಧಿಸ್ತಾರೆ, ಅಲ್ಲಿ ನಿಂತು ಹೋಗುತ್ತೆ. ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ನಿರಂತರವಾಗಿ ಒಬ್ಬ ವ್ಯಕ್ತಿ ಈ ಕೆಲಸವನ್ನ ಮಾಡ್ತಾ ಇದ್ರು, ಪುನೀತ್ ಕೆರೆಹಳ್ಳಿ, ಕ್ರಮ ತಗೋತಿಲ್ಲ, ಪದೇ ಪದೇ ಸುದ್ದಿ ಆಗ್ತಾ ಇದ್ರು. ಈ ಬಗ್ಗೆ ತಮ್ಮ Point of View ಏನು, ಯಾಕೆ ಈ ನಿರ್ಲಕ್ಷ್ಯ?
ಮೇಡಮ್, ಯಾಕೆ ನಿರ್ಲಕ್ಷ್ಯ? ಅದು ನಮ್ಮ ಪೊಲೀಸ್ ಇಲಾಖೆ, ಎಸ್ಪೆಷಲಿ ನಮ್ಮ DGP ಅವರು, ಬೆಂಗಳೂರು ರೂರಲ್ ಮತ್ತು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರುಗಳು ಹೇಳ್ಬೇಕು, ಮತ್ತೆ ನಮ್ಮ ಗೃಹ ಸಚಿವರು ಹೇಳ್ಬೇಕು. ಅವ್ರ ಮೇಲೆ ಏನು ಒತ್ತಡಗಳಿದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಮಾಧ್ಯಮಗಳಲ್ಲಿ ಜನವರಿ 12ರಿಂದ ಇದು ಪ್ರಕಟಣೆ ಆಗ್ತಾ ಇದೆ, ಮತ್ತೆ ಪುನೀತ್ ಕೆರೆಹಳ್ಳಿ ತನ್ನ ಫೇಸ್ಬುಕ್ ಪೇಜ್ ಅಲ್ಲೂ ಹಾಕೊಂತ ಇದ್ದಾನೆ. ಇವರು ಇಂಟೆಲಿಜೆನ್ಸ್ ಇವರು ಹೇಳ್ತಾ ಇಲ್ವಾ? ಬಟ್ ಇಂಟೆಲಿಜೆನ್ಸ್ ಅವರು ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ಇದೆಲ್ಲ ಬಹಿರಂಗವಾಗಿದೆ, ಗೊತ್ತಿದ್ರು ಸಹ ಮಾಡ್ತಾ ಇಲ್ಲ. ಇವತ್ತು ದ್ವೇಷದ ಮಾತಿನ ವಿರುದ್ಧ ಜನಾಂದೋಲನ ಕ್ಯಾಂಪೇನ್ ಅಗೇನ್ಸ್ಟ್ ಹೇಟ್ ಸ್ಪೀಚ್ ಇಂದ ಒಂದು ಡೆಲಿಗೇಷನ್ DGP ಅವ್ರಿಗೆ, ADGP ಅವ್ರಿಗೆ ಮೀಟ್ ಮಾಡಿ ಮನವಿ ಸಹ ಕೊಟ್ಟಾಗಿದೆ. ಕೊಟ್ಟಾಗ ಅವ್ರು ಹೇಳಿದ್ರೆ, ಇಲ್ಲ ನಾವು ಖಂಡಿತವಾಗ್ಲೂ ಸ್ಟ್ರಿಕ್ಟ್ ಆಕ್ಷನ್ ತಗೊಂತೀವಿ, ಇದ್ರ ಬಗ್ಗೆ ಚರ್ಚೆನೂ ಮಾಡಿದೀವಿ ಬೆಳಿಗ್ಗೆ ಅಂತ. ಇಷ್ಟು ದಿವಸ ಏನಕ್ಕೆ ಬೇಕು ಅವ್ರಿಗೆ ಚರ್ಚೆ ಮಾಡ್ಲಿಕ್ಕೆ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಮಂಗಳೂರಲ್ಲಿ ನೀವು ಹೇಳ್ದಂಗೆ ಸುಧೀರ್ ಕುಮಾರ್ ರೆಡ್ಡಿ ಅವರು ಪೊಲೀಸ್ ಕಮಿಷನರ್ ಏನಿದ್ದಾರೆ, ಅವರು ತುಂಬಾ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಕೇರಳದಲ್ಲಿ ರಾಮನಾರಾಯಣ್ ಬಘೇಲ್ ಅಂತ ಒಬ್ಬ ದಲಿತ ಕಾರ್ಮಿಕರನ್ನ ಬಾಂಗ್ಲಾದೇಶಿ ಅಂತ ಹೇಳಿ ಹೊಡೆದು ಸಾಯಿಸ್ತಾರೆ. ಅದು ಯಾವ ರೀತಿ ಬರ್ಬರವಾಗಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ, ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟರ್ ಹೇಳ್ತಾರೆ ಅವ್ರ ಮೈಯಲ್ಲಿ ಒಂದು ಇಂಚು ಇರ್ಲಿಲ್ಲ ಗಾಯ ಇಲ್ಲದೆ ಇರೋದು ಅಂತ. ಒರಿಸ್ಸಾದಲ್ಲಿ ಜುವೆಲ್ ಶೇಖ್ ಅನ್ನೋರು ಬೆಂಗಾಲ್ನ ಕಾರ್ಮಿಕರನ್ನ ಹೊಡೆದು ಸಾಯಿಸ್ತಾರೆ ಇದೇ ತರ, ಅವ್ರು ಬಾಂಗ್ಲಾದೇಶಿ ಅಂತ ಹೇಳಿ. ಮಂಗಳೂರಲ್ಲಿ ನೀವು ಆಲ್ರೆಡಿ ಹೇಳಿದ್ದೀರಾ. ಈ ಪುನೀತ್ ಕೆರೆಹಳ್ಳಿ ತರ ಕೆಲಸಗಳು ಮಾಡ್ತೀರಾ, ಮತ್ತೆ ಇದರಿಂದ ಒಂದು ದ್ವೇಷ ಹಬ್ಸ್ತಾ ಇದಾರಲ್ಲ, ಇವ್ರು ಮುಸ್ಲಿಮರೇ ಈ ತರ ಮಾಡ್ತಿರೋದು, ಇದು ನಾವು ಹಿಂದೂಗಳು ಇವ್ರನ್ನ ತೆಗ್ದಾಕ್ತಾ ಇದೀವಿ, ಮುಸ್ಲಿಂ ಅವರು ತೆಗ್ದಾಕ್ತಾ ಇಲ್ಲ, ಇದೆಲ್ಲ. ಮತ್ತೆ ಈ ತರ ದ್ವೇಷ ಭಾಷಣದಿಂದ ನಾಳೆ ಹಿಂಸೆನೂ ಆಗುತ್ತೆ. ಹಾಗಾಗಿ ದ್ವೇಷ ಭಾಷಣ ಮಾಡಿದಾಗ, ಈ ತರ ಕೆಲಸಗಳು ಮಾಡಿದಾಗ, ಅಕ್ರಮವಾಗಿ ಯಾರ್ದೋ ಮನೆಗೆ ಹೋಗಿ ನುಗ್ಗಿ ಈ ತರ ಮಾಡಿದಾಗ ತಕ್ಷಣ ಕ್ರಮ ತಗೋಬೇಕಾಗತ್ತೆ. ಮತ್ತೆ ನಾನೇನ್ ಹೇಳೋದು ಅಂತ ಹೇಳಿದ್ರೆ, ಈ ತರ ಒಂದು ದ್ವೇಷ ಭಾಷಣ ಶುರುವಾಗಿದ್ದು ಕೋಗಿಲೂರು ಲೇಔಟ್ ಡೆಮಾಲಿಷನ್ ಆಯ್ತಲ್ಲ, ಆಗ ಅಶೋಕ್ ಅವರು, ಅಶ್ವಥ್ ನಾರಾಯಣ ಅವರು ಇಲ್ಲದೆ ಇವರೆಲ್ಲ ಬಾಂಗ್ಲಾದೇಶಿಗಳು ಅಂತ ಶುರು ಮಾಡಿದ್ರು. ಆಗ ಸರ್ಕಾರ ಏನು ಕ್ರಮ ತಗೊಂಡಿಲ್ಲ. ಆಗ್ಲೇ ಪೊಲೀಸ್ ಅವರು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಬೇಕಿತ್ತು. ಅದ್ ಹೆಂಗ್ ಹೇಳ್ತಾರೆ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು ಇವರೆಲ್ಲ ಬಾಂಗ್ಲಾದೇಶಿಗಳು ಅಂತ? ಅವ್ರು ಯಾರು ಬಾಂಗ್ಲಾದೇಶದವರಲ್ಲ, ಅವ್ರು ಬೆಂಗಾಲಿಗಳು ಆಗಿರ್ಲಿಲ್ಲ. ಅವರೆಲ್ಲ ಎಷ್ಟೋ ಜನ ಇಲ್ಲೇ ಗುಂಟೂರು ಎಲ್ಲೆಲ್ಲೋ ಇಂದ ಬಂದು 20-30 ವರ್ಷ ಆಗಿತ್ತು. ಸೊ ಆಗ್ಲೇ ಅವ್ರು ಫೇಕ್ ನ್ಯೂಸ್, ಹೇಟ್ ಸ್ಪೀಚ್ ಮಾಡಿದಾಗ ಕ್ರಮ ತಗೋಬೇಕಿತ್ತು, ಅದನ್ನ ತಗೊಂಡಿಲ್ಲ. ಅದ್ರ ಪರಿಣಾಮವಾಗಿ ಇವತ್ತು ಪುನೀತ್ ಕೆರೆಹಳ್ಳಿ ತರ ಜನ ಹೋಗ್ತಾ ಇದ್ದಾರೆ.
ಈಗ ಒಂದು ರಾಜಕೀಯ ವ್ಯಕ್ತಿಗಳು ರಾಜಕೀಯ ಕಾರಣಕ್ಕಾಗಿ ಹೇಳಿಕೆ ಕೊಟ್ರು ಅಂತಾನೆ ಇಟ್ಟು ನೋಡೋದಾದ್ರೆ ಇಲ್ಲಿ ಆಕ್ಷನ್ ಇದೆ. ಒಬ್ಬ ವ್ಯಕ್ತಿ ಯಾರ್ದೋ ಮನೆಗೆ ಹೋಗಿ, ಅದು ರಾತ್ರಿ ವೇಳೆಗೆ ಮಹಿಳೆಯರು ಮಕ್ಕಳಿರೋ ಸಂದರ್ಭದಲ್ಲಿ ಅವ್ರು ಬದುಕೋ ಹಕ್ಕಿದೆ, ಜೀವಿಸೋ ಹಕ್ಕಿದೆ, ಎಲ್ಲಾ ಹಕ್ಕುಗಳನ್ನ ಕಸ್ಕೊಂಡು ಒಬ್ಬ ವ್ಯಕ್ತಿ, ಅದು ಕೂಡ ಹಲವಾರು ಪ್ರಕರಣಗಳಲ್ಲಿ ಬೇಕಾಗಿರೋ ವ್ಯಕ್ತಿ ಹೀಗ್ ಮಾಡಿದಾಗ ಯಾರೋ ಡೆಲಿಗೇಷನ್ ಹೋಗಿ ಅದನ್ನ ಮನವಿ ಕೊಟ್ಟು ಪೊಲೀಸರಿಗೆ ಗಮನಕ್ಕೆ ಬರ್ಬೇಕಾ? ಪೊಲೀಸರ ಗಮನಕ್ಕಂತೂ ಬಂದಿರತ್ತೆ. ನೇರವಾಗಿ ಕಾನೂನು ಆಯ್ತು, ಅಕ್ರಮ ಬಾಂಗ್ಲಾದೇಶಿ ಪ್ರಜೆಗಳು ಇದ್ರು ಅಂತಾನೆ ಅಂದುಕೊಂಡ್ರು, ಈತನಿಗೂ ಅಥವಾ ಇನ್ಯಾರಿಗೂ ಅಧಿಕಾರ ಕೊಟ್ಟವ್ರು ಯಾರು ವಿನಯ್ ಅವರೇ?
ಎಕ್ಸಾಕ್ಟ್ಲಿ ಅದೇ ಪ್ರಶ್ನೆ ನಾವ್ ಇವತ್ತು ಬೆಂಗಳೂರು ನಗರ ಪೊಲೀಸ್ ಕೇಳ್ತಾ ಇರೋದು, ಮತ್ತೆ ಗೃಹ ಸಚಿವರಿಗೆ ಕೇಳ್ತಾ ಇರೋದು. ನಾವು ಹೋಗಿ ಡೆಲಿಗೇಷನ್ ಮೀಟ್ ಮಾಡ್ಬೇಕಾಗಿರ್ಲಿಲ್ಲ. ನಾವ್ ಯಾಕೆ ಹೋಗಿ ಮೀಟ್ ಮಾಡ್ಬೇಕು ಅಂತ ಹೇಳಿದ್ರೆ, ಇಷ್ಟು ದಿವಸ ಆದ್ರೂ ಅವ್ರ ಕ್ರಮ ತಗೊಂಡಿಲ್ಲ, ಸೊ ಹಾಗಾಗಿ ಒಂದು ಡೆಲಿಗೇಷನ್ ಹೋಗ್ಬೇಕಾಯ್ತು. ಬಟ್ ಪ್ರಶ್ನೆ, ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಯಾಕೆ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ? 3 ದಿವಸ ಆಯ್ತು. 3 ದಿವಸದಿಂದ ಪತ್ರಕರ್ತರು ಕೇಳಿದ್ದಾರೆ. ಬರೀ ಒಂದ್ ಚಾನೆಲ್ ಅಥವಾ ಒಬ್ಬರು ರಿಪೋರ್ಟರ್ ಅಂತಲ್ಲ, ಬೇರೆ ಬೇರೆ ಪತ್ರಕರ್ತರು ಕೇಳಿದ್ದಾರೆ. ನನ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ 3 ದಿವಸದ ಹಿಂದೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲೂ ಸಹ ಸೀಮಂತ್ ಕುಮಾರ್ ಸಿಂಗ್ ಅವ್ರಿಗೆ ಒಬ್ರು ಪ್ರೆಸ್ ರಿಪೋರ್ಟರ್ ಕೇಳಿದ್ದಾರೆ, ದಿನಪತ್ರಿಕೆಯ ಪ್ರೆಸ್ ರಿಪೋರ್ಟರ್ ಒಬ್ರು ಕೇಳಿದ್ದಾರೆ, ಈ ತರ ಪುನೀತ್ ಕೆರೆಹಳ್ಳಿ ಈ ತರ ಮಾಡ್ತಾ ನೀವೇನ್ ಮಾಡಿದೀರಾ ಅಂತ. ನಾವು ನೋಡ್ತಾ ಇದೀವಿ, ಆಕ್ಷನ್ ತಗೊಂತೀವಿ ಅಂತ ಹೇಳಿದ್ರು, 3 ದಿವಸ ಆದ್ರೂ ಆಕ್ಷನ್ ತಗೊಂತಿಲ್ಲ. ಸೊ ಯಾರು ರಕ್ಷಣೆ ಮಾಡ್ತಾ ಇರೋದು ಪುನೀತ್ ಕೆರೆಹಳ್ಳಿಗೆ? ಈ ಸರ್ಕಾರದೊಳಗಡೆ ಯಾರು ರಕ್ಷಣೆ ಮಾಡ್ತಾ ಇರೋದು, ಅದು ಪ್ರಶ್ನೆ. ಅವ್ರಿಗೆ ರಕ್ಷಣೆ ಇದ್ದಂಗಿದೆ. ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಇವ್ರು ಕ್ರಮ ತಗೋಬೇಕಿತ್ತು ಇಷ್ಟೊತ್ತಿಗೆ. ಯಾಕೆ ಕ್ರಮ ತಗೊಂಡಿಲ್ಲ? ಯಾರು ರಕ್ಷಣೆ ಮಾಡ್ತಾ ಇದಾರೆ ಮತ್ತೆ ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ. ಮತ್ತೆ ನಾನ್ ಕೇಳ್ತಾ ಇರೋದು, ಪುನೀತ್ ಕೆರೆಹಳ್ಳಿ ಬೇರೆ ಬೇರೆ ಪ್ರಕರಣಗಳಲ್ಲಿ ಬೇಲಲ್ಲಿ ಇದ್ದಾರೆ. ಬೇಲಲ್ಲಿ ಇದ್ದವರು ಈ ತರ ಹೋಗಿ ಮತ್ತೆ ಅನ್ಲಾಫುಲ್ ಅಸೆಂಬ್ಲಿ ಮಾಡಿ, ಯಾರ್ದೋ ಮನೆಗ್ ನುಗ್ಗಿ, ಎಲ್ಲೋ ಹೋಗಿ ಪ್ರೊಟೆಸ್ಟ್ ಮಾಡಿ, ನೋಡಿ ಮೇಡಮ್, ಟೌನ್ ಹಾಲ್ ಅಲ್ಲಿ ಯಾರೋ ಪ್ರೊಟೆಸ್ಟ್ ಮಾಡಿದ್ರು ಮಹಿಳಾ ಸಂಘಟನೆಗಳು ಮಣಿಪುರ್ದು ಘಟನೆ ಆದಾಗ ಅಂತ ಹೇಳಿ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ದೇವನಹಳ್ಳಿ ರೈತರು ಫ್ರೀಡಂ ಪಾರ್ಕ್ ಬಂದಿಲ್ಲ, ದೇವನಹಳ್ಳಿಯಲ್ಲಿ ಪ್ರತಿಭಟನೆ ಮಾಡಿದ್ರು ಅಂತ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಪುನೀತ್ ಕೆರೆಹಳ್ಳಿ ಯಾವ್ದೋ ಏರಿಯಾಗ ಹೋಗಿ ನೈಟ್ ಎಲ್ಲ ನಿಂತ್ಕೊಂಡು ಘೋಷಣೆ ಕೂತ್ಕೊಂಡು ಕಾಂಗ್ರೆಸ್ ಸರ್ಕಾರದಿಂದ ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಇದು ಅದು ಅಂತ ಒಂದು ಧರ್ಮಗಳ ಮಧ್ಯೆ ದ್ವೇಷ ತರ ಅಂತ ಮಾತುಗಳನ್ನಾಡಿ ಅದನ್ನ ಬ್ರಾಡ್ಕಾಸ್ಟ್ ಮಾಡ್ತಾರೆ. ಅವ್ರ ಮೇಲೆ ಒಂದು NCR ಇಲ್ಲ, FIR ಇಲ್ಲ. ಸೊ ಏನ್ ಕರ್ನಾಟಕ ಪೊಲೀಸು ಯಾಕೆ ಹೆದರ್ತಾ ಇದೆ? ಧೈರ್ಯ ಇಲ್ವಾ ಕರ್ನಾಟಕ ಪೊಲೀಸ್ ಅವ್ರಿಗೆ? ಇವತ್ತು DGP ಅವ್ರು ಹೇಳ್ಬೇಕಾಗುತ್ತೆ.
ಅಲ್ಲ, ಈಗ ಕರ್ನಾಟಕ ಇಲ್ಲಿ ತನಕ ಏನಾಗ್ತಿತ್ತು, ನಾವು ಕರ್ನಾಟಕ ಪೊಲೀಸ್ ಮತ್ತು ಸರ್ಕಾರವನ್ನ ಮಾತನಾಡ್ತಿದ್ವಿ. ಆದ್ರೆ ಅದೇ ಕರ್ನಾಟಕ ಪೊಲೀಸ್ ಭಾಗವೇ ಆಗಿರೋ ಮಂಗಳೂರು ಪೊಲೀಸ್ ಆಯುಕ್ತರು ಅಲ್ಲಿನ ಕಮಿಷನರ್ ತಗೊಂಡಿರೋ ಕ್ರಮ ಇದೆಯಲ್ಲ, ಇದನ್ನ ಹೆಂಗ್ ನೋಡ್ಬೇಕು? ಒಂದ್ ಕಡೆ ಪೊಲೀಸರು ಈ ತರದ ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಾವು ನೋಡ್ತಿದೀವಿ ಶಾಂತಿ.
ಸೊ ಎರಡು ವಿಷಯ ಮೇಡಮ್, ಮಂಗಳೂರಲ್ಲಿ ಹೊಡೆದ್ರಲ್ಲ ಅವರು ಪುನೀತ್ ಕೆರೆಹಳ್ಳಿ ತರ ನೋನ್ ಪರ್ಸನ್ ಅಲ್ಲ, ಯಾರೋ ಅವರು ಲೋಕಲ್ ಗುಂಡಾಗಳು ಇದ್ ಮಾಡಿದ್ದಾರೆ. Puneeth Kerehalli known offender, Puneeth Kerehalli social media presence ಇರೋರು. ಸೊ ಅಂದ್ರೆ ಈ ಸರ್ಕಾರಕ್ಕೆ ಯಾರೋ ಚಿಕ್ಕವ್ರು ಮಾಡಿದ್ರೆ ಆಯ್ತು, ನಾವು ಅವ್ರನ್ನ ಹೇಳ್ತೀವಿ, ಒಂದು ಲೈನ್ ಡ್ರಾ ಮಾಡ್ತೀವಿ ಅಂತಿದೆ. ಇವ್ರು ಸ್ವಲ್ಪ ನೋನ್ ಅವರಾಗಿದ್ರೆ ಇವ್ರು ಹೆದರ್ತಾ ಇದಾರಾ ಅನ್ನೋ ಪ್ರಶ್ನೆ ಬರುತ್ತೆ. ಅದೇ ಡಿಫ್ರೆನ್ಸ್ ಬೆಂಗಳೂರಿಗೂ ಮಂಗಳೂರಿಗೂ ಅದೊಂದು ಡಿಫ್ರೆನ್ಸ್ ಇದೆ. ಬೆಂಗಳೂರಲ್ಲಿ ಮಾಡ್ತಾ ಇರೋದು known offender, social media following ಇರೋನು, ಹುಚ್ಚುಚ್ಚಾಗಿ ಜನ ಅವ್ರಿಗೆ ಫಾಲೋ ಮಾಡ್ತಾರೆ ಅಂತವನು. ಮಂಗಳೂರಲ್ಲಿ ಯಾರೋ ಒಬ್ರು ಮಾಡಿದ್ದಾರೆ, ಮಂಗಳೂರು ಪೊಲೀಸ್ ಕಮಿಷನರ್ ಕೊಟ್ಟಿದ್ದಾರೆ. ಮತ್ತೆ ಮಂಗಳೂರು ಪೊಲೀಸ್ ಕಮಿಷನರ್ ಅವರು ಸ್ಟ್ರಿಕ್ಟ್ ಆಫೀಸರ್ ಅಂತಾನು ಇವರೇ ತಗೊಂಡ್ ಬಂದಿರೋದು. ಸೊ ಅವ್ರು ಹಾಗಾಗಿ ಅವ್ರು ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ತಗೊಂಡಿರ್ಬೋದು. ಮತ್ತೆ ಇಲ್ಲಿ ಇನ್ನೊಂದು ಪ್ರಶ್ನೆ ಬರೋದು, ಜಿಲ್ಲಾ ಉಸ್ತುವಾರಿ ಸಚಿವ, ಬೆಂಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು DK Shivakumar ಅವರು, ಅವ್ರು ಯಾಕೆ ಸುಮ್ನೆ ಇದ್ದಾರೆ? ನಾಳೆ ಒಂದ್ ದಿವಸ ಏನಾದ್ರು ಯಾವ್ದಾದ್ರು ಒಂದು ಲಿಂಚಿಂಗ್ ಆದ್ರೆ, ಒಂದು ಗುಂಪು ಹತ್ಯೆ ಆದ್ರೆ ಶಿವಕುಮಾರ್ ಅವ್ರು ಉತ್ತರ ಕೊಡ್ತಾರೆ. ಯಾಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು ಸುಮ್ನೆ ಇದ್ದಾರೆ ಅಂತ ನಾವು ಅವ್ರನ್ನ ಕೇಳ್ಬೇಕಾಗತ್ತೆ ಇವತ್ತು. ನೀವ್ ಯಾಕೆ ಈ ತರ ಪುನೀತ್ ಕೆರೆಹಳ್ಳಿ ತರದವ್ರಿಗೆ ಯಾಕೆ ಎನ್ಕರೇಜ್ಮೆಂಟ್ ಕೊಡ್ತಾ ಇದ್ದೀರಾ? ಮತ್ತೆ ಇವ್ರು ಎಷ್ಟು ಉದಾಸೀನದಿಂದ ಇದ್ದಾರೆ ಈ ಸರ್ಕಾರ ಅಂತ ಹೇಳಿದ್ರೆ, ಅವ್ರ ಸರ್ಕಾರದ ಬಗ್ಗೆನೇ ಫೇಕ್ ನ್ಯೂಸ್ ಬೇರೆ ಹಂಚ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇವ್ರಿಗೆಲ್ಲ ಆಧಾರ್ ಕಾರ್ಡ್ ಕೊಟ್ಟಿದೆ ಅಂತ. ಆಧಾರ್ ಇರೋದು UIDAI, ಅದು ಬಂದ್ಬಿಟ್ಟು ಒಕ್ಕೂಟ ಸರ್ಕಾರ ಕೆಳಗಡೆ ಬರೋದು, ರಾಜ್ಯ ಸರ್ಕಾರದ ಕೆಳಗಡೆ ಅಲ್ಲ. ಅಷ್ಟೆಲ್ಲ ಅವ್ರು ಸುಳ್ಳು ಹಬ್ಸ್ತಾ ಇದ್ರು, ಇವ್ರು ಅದನ್ನ ಇದ್ ಮಾಡಕ್ ರೆಡಿ ಇಲ್ಲ. ಇಷ್ಟು ವರ್ಷ UPA 1 and 2 ಇದ್ದಾಗ ಬಾಂಗ್ಲಾದೇಶಿ ಇಲ್ಲಿಗಲ್ ಬಾಂಗ್ಲಾದೇಶ್ ಇಮಿಗ್ರೆಂಟ್ಸ್ ನ 80,000ಕ್ಕಿಂತ ಹೆಚ್ಚು ಆಚೆ ಕಳ್ಸಿದ್ದಾರೆ. ಇವ್ರ ಸರ್ಕಾರ 10,000 ಕಳ್ಸಿಲ್ಲ. ಬಾಂಗ್ಲಾದೇಶ್ ಬಾರ್ಡರ್ ಏನಿದೆ ಅದು ಫೆನ್ಸಿಂಗ್ ಮಾಡ್ಬೇಕಿತ್ತು, ಅದು ಮಾಡಿಲ್ಲ. ಈ ಬಿಜೆಪಿ ಪಕ್ಷದ ಸಪೋರ್ಟರ್ ಆಗಿರೋಂತ ಬಲಪಂಕ್ತಿಯರಾದ ಆನಂದ್ ರಂಗನಾಥನ್ ಅವರೇ ಹೇಳಿದ್ದಾರೆ, UPA ಸರ್ಕಾರನೇ ಜಾಸ್ತಿ ಫೆನ್ಸಿಂಗ್ ಮಾಡಿತ್ತು ಬಾರ್ಡರ್ದು, ಇವ್ರು ಮಾಡಿಲ್ಲ ಅಂತ ಹೇಳಿ. ಪುನೀತ್ ಕೆರೆಹಳ್ಳಿ ತರದವರು ಅವ್ರಿಗೆ ಒಕ್ಕೂಟ ಸರ್ಕಾರ ಪ್ರಶ್ನೆ ಮಾಡೋದ್ ಬಿಟ್ಟು ಈ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದಾರೆ. ಅದನ್ನ ಕೌಂಟರ್ ಮಾಡಕ್ಕೂ ಇವ್ರು ರೆಡಿಗಿಲ್ಲ. ಅಂದ್ರೆ ಇವ್ರೇನ್ ಇವ್ರು ಒಂದು ಕುರ್ಚಿ ಜಗಳದಲ್ಲಿ ಬಿಸಿ ಇದ್ಕೊಂಡು ಇದು ಯಾವ್ದೋ ಗಮನ ಕೊಡ್ತಾ ಇಲ್ವಾ, ಅಥವಾ ಇವ್ರಿಗೆ ಹೆದರಿಕೆ ಇದೆಯಾ ಪುನೀತ್ ಕೆರೆಹಳ್ಳಿ ಅಂತ ಮೇಲೆ ಕ್ರಮ ತಗೊಳಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಈಗ ಬೇರೆ ಆಪ್ಷನ್ ಏನಿದೆ ವಿನಯ್? ಯಾಕೆಂದ್ರೆ ನೇರವಾಗಿ ಎಲ್ರಿಗೂ ಕಾಣುವಂತೆ ಒಬ್ಬ ವ್ಯಕ್ತಿ ಕಾನೂನು ಮತ್ತು ಸಂವಿಧಾನ ಎರಡನ್ನೂ ಉಲ್ಲಂಘನೆ ಮಾಡ್ತಿರುವಾಗ ಆತನ ವಿರುದ್ಧ ಕ್ರಮ ಇಲ್ಲ ಅಂದ್ರೆ ನೇರವಾಗಿ ನ್ಯಾಯಾಲಯಕ್ಕೆ ಹೋಗುವ ಅವಕಾಶಗಳೇನಾದ್ರೂ ಇದೆಯಾ? ಯಾಕೆಂದ್ರೆ ಎಲ್ಲರೂ ಬದುಕುವ ಹಕ್ಕನ್ನ ಒಬ್ಬ
ಖಂಡಿತ ಖಂಡಿತವಾಗ್ಲೂ ಈಗ ಇವ್ರು ಪೊಲೀಸ್ ಅವರು FIR ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ ನಾಳೆ ನ್ಯಾಯಾಲಯಕ್ಕೆ ಹೋಗಿ ಒಂದು ಡೈರೆಕ್ಷನ್ ತಗೋಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಬಟ್ ನಾವು ಇವತ್ ನಾಳೆ ಅವ್ರು FIR ಮಾಡ್ತಾರೆ, ಈಗ ಆಲ್ರೆಡಿ ಮಾಡಿಲ್ಲ ಅಂತ ಹೇಳಿದ್ರೆ ನಾಳಾದ್ರೂ FIR ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಅವ್ರು ಮಾಡಿಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯಕ್ಕೆ ಹೋಗಿ ನಾವು ದೂರ್ ಕೊಡ್ಬೇಕಾಗತ್ತೆ. ಎರಡನೇದು DC ಅವ್ರಿಗೂ ಒಂದು ದೂರ್ ಕೊಟ್ಟು ಇವ್ರಿಗೆ ಗಡಿಪಾರ್ ಮಾಡಿಸ್ಬೇಕಾಗತ್ತೆ. ಈ ಜಿಲ್ಲೆ ಈ ಜುರಿಸ್ಡಿಕ್ಷನ್ ಇಂದ ಗಡಿಪಾರ್ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲದೆ ಇರೋದನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಇವರು. ಸೊ ಹಾಗಾಗಿ ಅದು ಸಹ ನಾವು ಮಾಡ್ಬೇಕಾಗತ್ತೆ.
ಓಕೆ, ಈಗ ಇನ್ನೊಂದ್ ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೇರೆ ಬೇರೆ ಅಂದ್ರೆ ಸಮಾಜದ ಪರ ಕಾಳಜಿ ಅಥವಾ ಅಹಿಂದ ನಾಯಕ ಈ ತರದೆಲ್ಲವೂ ಅವ್ರಿಗಿರುವ ಸಂದರ್ಭದಲ್ಲಿ ಅವರ ಗಮನಕ್ಕೂ ಬಂದಿಲ್ಲ ಅಂತ ಖಂಡಿತವಾಗಿ ಇರುವುದಿಲ್ಲ. ಯಾಕೆಂದ್ರೆ ಈ ಎಲ್ಲ ವಿಚಾರಗಳು ಮಾಧ್ಯಮಗಳಲ್ಲೂ ಸುದ್ದಿ ಆಗ್ತಾ ಹಲವು ದಿನಗಳಾಯ್ತು. ಯಾಕೆ ಗಮನ ಹರಿಸ್ತಾ ಇಲ್ಲ? ಗೃಹ ಮಂತ್ರಿಗಳ ಕಾರ್ಯನಿರ್ವಹಣೆಯನ್ನ ನಾವು ಹೊಸದಾಗಿ ನೋಡ್ತಿಲ್ಲ. ಅವ್ರಿಗೆ ಬಹುಶಃ ವಿಚಾರ ಗೊತ್ತಿಲ್ಲದೆ ಇರೋ ಸಾಧ್ಯತೆನೂ ಇರತ್ತೆ, ಅವ್ರಿಗೆ ಯಾವ್ದು ಗಮನಕ್ಕೆ ಬರೋದಿಲ್ಲ. ಆದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿರತ್ತೆ ಅಂತ ಅನ್ಸತ್ತೆ.
ಮೇಡಮ್, ಮುಖ್ಯಮಂತ್ರಿಗಳ ಗಮನಕ್ಕೂ ಖಂಡಿತ ಬಂದಿರುತ್ತೆ. ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ಅದು ಅವರ ರಾಜಕೀಯ ವೈಫಲ್ಯ. ಮುಖ್ಯಮಂತ್ರಿಗಳಿಗೆ ಒಬ್ರು ಪೊಲಿಟಿಕಲ್ ಸೆಕ್ರೆಟರಿ ಇದ್ದಾರೆ.
ನಾವಿಲ್ಲಿ ಪ್ರಶ್ನೆ ಮಾಡ್ಬೇಕಾಗಿದ್ದು ಬೆಂಗಳೂರು ಪೊಲೀಸ್ ಅಧಿಕಾರಿಗಳನ್ನ ಮತ್ತು ಗೃಹ ಮಂತ್ರಿಗಳನ್ನ, ಸರ್ಕಾರವನ್ನ, ಉಸ್ತುವಾರಿ ಸಚಿವರನ್ನ. ವಿನಯ್, ಕೊನೆಯದಾಗಿ ಏನ್ ಹೇಳೋದಕ್ಕೆ ಬಯಸ್ತೀರಿ ಅಂದ್ರೆ, ಸರ್ಕಾರಗಳು ಇಷ್ಟು ನಿರ್ಲಕ್ಷ್ಯವನ್ನ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಸರ್ಕಾರ ತೋರ್ಸಿದ್ರೆ, ಅದೇನಾದ್ರೂ ಬೇರೆ ರೀತಿಯಲ್ಲಿ ಆಗಿದ್ರೆ ಅಥವಾ ಇನ್ನೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಸಂದರ್ಭದಲ್ಲಿ ಹೊಣೆಗಾರಿಕೆಯನ್ನ ತಗೊಳ್ಳೋದಿಲ್ಲ, ಆ ಸಂದರ್ಭದಲ್ಲಿ ಎಚ್ಚೆತ್ಕೊಳ್ತಾರೆ, ನೇರವಾಗಿ ಕಾನೂನು ಉಲ್ಲಂಘನೆ ಆಗ್ತಿದ್ರು ಈಗ ಆಗ್ತಿಲ್ಲ. ಕೊನೆಯದಾಗಿ ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ, ಏನ್ ಒತ್ತಾಯ ಮಾಡ್ತೀರಿ?
ಕೊನೆಯದಾಗಿ ನನ್ನ ಒಂದು ಅಭಿಪ್ರಾಯ ಏನಂತ ಹೇಳಿದ್ರೆ, ಈ ಒಂದು ಪೊಲೀಸ್ ಇಲಾಖೆಯವ್ರಿಗೆ ಅಥವಾ ಗೃಹ ಮಂತ್ರಿಗಳಿಗೆ ಕ್ರಮ ತಗೊಳಕ್ಕಾಗಿಲ್ಲ ಅಂದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು, ಬೇರೆ ಯಾರಾದ್ರೂ ಅವ್ರ ಜಾಗಕ್ಕೆ ಹೋಗ್ಬೇಕು. ಯಾಕಂದ್ರೆ ಜನ ಇವರು ಒಂದು ನಿರ್ಲಕ್ಷ್ಯದ ಕ್ರಮ ನೋಡಿ ನೋಡಿ ಜನಗಳಿಗೆ ಸಾಕಾಗಿದೆ. ಮಂಗಳೂರಲ್ಲಾಗಿರೋ ಹತ್ಯೆಗಳಿರ್ಬೋದು ಅಥವಾ ಬೆಂಗಳೂರಲ್ಲಿ ನಡೀತಿರೋ ಕೆಲಸಗಳಿರ್ಬೋದು, ಹೇಟ್ ಸ್ಪೀಚ್ಗಳಿರ್ಬೋದು, ಇವ್ರು ಯಾವ್ದು ಸಹ ಇವ್ರಿಗೆ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಕಂಟ್ರೋಲ್ ಮಾಡಕ್ ಆಗಿಲ್ಲ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಬೇರೆಯವರು ಇದ್ ಕೊಡ್ಬೇಕು. ಮತ್ತೆ ನಾನು ಈ ರಾಜ್ಯದ ಜನತೆಗೆ ಕರೆ ಕೊಡ್ತಿರೋದು ಏನಂತ ಹೇಳಿದ್ರೆ, ನಮ್ಮ ರಾಜ್ಯನ ನಾವು ಉಳಿಸ್ಕೋಬೇಕು. ಅವ್ರು ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ನಾವು ಹೋಗಿ ಪೊಲೀಸ್ ಸ್ಟೇಷನ್ಗಳ ಆಚೆ ಪ್ರತಿಭಟನೆ ಮಾಡ್ಬೇಕಾಗತ್ತೆ, ಪೊಲೀಸ್ ಸ್ಟೇಷನ್ಗೆ ದೂರ್ ಕೊಡ್ಬೇಕಾಗತ್ತೆ, ನಾವೇ ನ್ಯಾಯಾಲಯಕ್ಕೆ ಒಂದು ಮೊರೆ ಹೋಗ್ಬೇಕಾಗತ್ತೆ. ಈ ತರ ಪೊಲೀಸ್ ಅವ್ರಿಗೆ ಡೈರೆಕ್ಷನ್ ಕೊಡಿ FIR ಮಾಡ್ಲಿಕ್ಕೆ ಅಂತ ಹೇಳಿ. ಗೃಹ ಮಂತ್ರಿಗಳು ಕ್ರಮ ತಗೋಬೇಕು ಅಥವಾ ಅವರು ರಾಜೀನಾಮೆ ಕೊಡ್ಬೇಕು. ಇಲ್ಲ ಅಂದ್ರೆ ಅವ್ರ ಮನೆಗಳ ಆಚೆನೆ ಜನ ಎಲ್ಲ ಎದ್ದು ಪ್ರತಿಭಟನೆ ಮಾಡ್ಬೇಕಾಗಿದೆ. ಯಾಕಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳು ಇರ್ಬೇಕಾದ್ರೆ ಈ ಪುನೀತ್ ಅಂತ ಕೆರೆಹಳ್ಳಿ ಅಂತ ಪುಡಿ ರೌಡಿಗಳು ಹೊಸ ಹೊಸ ಸಮಸ್ಯೆಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ನಮ್ಗೆ ಆಲ್ರೆಡಿ ಬಹಳಷ್ಟು ಸಮಸ್ಯೆಗಳಿದೆ, ಅದನ್ನ ಬಗೆಹರ್ಸಕ್ ಆಗ್ತಾ ಇಲ್ಲ. ಈ ಹೊಸ ಸಮಸ್ಯೆಗಳು ಏನಕ್ಕೆ ಬೇಕಾಗಿದೆ ನಮ್ಗೆ?
ಸರಿ, ಖಂಡಿತ ನೋಡೋಣ, ಕಾದ್ ನೋಡೋಣ FIR ದಾಖಲಾಗತ್ತಾ ಇಲ್ವಾ ಅನ್ನೋದನ್ನ. ವಿನಯ್, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆ ಹಂಚ್ಕೊಂಡು ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.